Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಸರ್, ಈ ಕಾಂಗ್ರೆಸ್ ಸರ್ಕಾರ ಬಂದಾದ ಮೇಲೆ ಎಲ್ಲೋ ಒಂದ್ ಕಡೆಗೆ ದೇಶ ವಿರೋಧಿ ಶಕ್ತಿಗಳಿಗೆ ಒಂದು ಮಾನಸಿಕವಾದಂತ ಒಂದು ಧೈರ್ಯ ಬರುತ್ತೆ ಅನ್ನೋ ಗೊತ್ತಿಲ್ಲ. ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿ, ಅದು ಕೇಂದ್ರದಲ್ಲಿರ್ಬೋದು ರಾಜ್ಯದಲ್ಲಿರ್ಬೋದು, ಬಂದಾಗ ಈ ದೇಶ ವಿರೋಧಿ ಶಕ್ತಿಗಳ ಒಂದು ಚಿಂತನೆ, ದೇಶ ವಿರೋಧಿ ಘೋಷಣೆಗಳಿರ್ಬೋದು, ಈ ರೀತಿಯಂತ ಆಕ್ಟಿವಿಟೀಸ್ಗಳು ಹೆಚ್ಚಿಗೆ ಆಗ್ತಾ ಇದೆ. ಉದಾಹರಣೆಗೆ ಮೊನ್ನೆ ಭದ್ರಾವತಿ ನಡೆದಂತ ಘಟನೆ, ಉದಾಹರಣೆಗೆ ಮೊನ್ನೆ ನಡೆದಂತ ಶೃಂಗೇರಿಯಲ್ಲಿ ನಡೆದಂತ ಘಟನೆ, ಮದ್ದೂರಲ್ಲಿ ನಡೆದಂತ ಘಟನೆ, ತರೀಕೆರೆಯಲ್ಲಿ ನಡೆದಂತ ಘಟನೆ, ಸಾಗರದಲ್ಲೂ ಕೂಡ ಸುದ್ದಿ ಬರ್ತಾ ಇದೆ. ಅಂದ್ರೆ ಈ ರೀತಿ ಅವರ ಒಂದು ಹಬ್ಬದ ಮಧ್ಯೆಯಲ್ಲೂ ಕೂಡ ಇನ್ನೊಂದು ದೇಶಕ್ಕೆ ಒಂದ್ ಕಡೆಗೆ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್ ಮುಖಾಂತರ ನಮ್ಮ ದೇಶದ ಮೇಲೆ ನಡೆದಂತಹ ಪುಲ್ವಾಮಾ ಘಟನೆ ವಿರುದ್ಧ ಇವತ್ತು ಅಲ್ಲಿ ಶೂಟೌಟ್ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಆಂಟಿ ಟೆರರ್ ಆಕ್ಟಿವಿಟೀಸು ಕೂಡ ಆಕ್ಷನ್ ಅನ್ನ ಈಗ ಆಲ್ರೆಡಿ ನಮ್ಮ ಸೈನಿಕರು ಈಗ ಆಲ್ರೆಡಿ ಪುಲ್ವಾಮಾ ಕಡೆ ಈಗ ಆಲ್ರೆಡಿ ಮೊನ್ನೆ ಒಂದು ವಾರದಿಂದ ನಡೀತಾ ಇದೆ, ಅಲ್ಲಿ ಘರ್ಷಣೆಗಳು ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಈ ದೇಶದ ಅನ್ನವನ್ನು ಉಂಡು ಇನ್ನೊಂದು ದೇಶಕ್ಕೆ ಜೈ ಅಂತ ಹೇಳುವಂತ ಏನು ಮನಸ್ಥಿತಿ ಏನಿದೆ ಅವನು ಒದ್ದು ಒಳ ಹಾಕುವ ದಿಕ್ಕಿನಲ್ಲಿ ಸರ್ಕಾರ ಗಮನ ಕೊಡಬೇಕೇ ಹೊರತು ಇಲ್ಲಿ ಕಾಂಗ್ರೆಸ್ಸು, ಬಿಜೆಪಿ, ಇನ್ನೊಂದು ಧರ್ಮ ಇದೆಲ್ಲದೂ ಕೂಡ ಮರೀಬೇಕು. ಸರಿಯಾದ ರೀತಿಯಂತ ಕಠೋರವಾದಂತ ಒಂದು ಆಕ್ಷನ್ ಅನ್ನು ತೆಗೆದುಕೊಂಡು ಈ ರೀತಿ ಅಂತ ಆಗ್ತಿದ್ದಿಲ್ಲ. ಅದಕ್ಕೆ ಕಾರಣ ಏನು? ಮೊನ್ನೆ ಡಿಜೆಹಳ್ಳಿ ಕೆಜೆಹಳ್ಳಿ ಕೇಸಲ್ಲಿ ಯಾವ ರೀತಿ ನಡ್ಕೊಂಡ್ರು, ಪೊಲೀಸ್ ಸ್ಟೇಷನ್ ಬೆಂಕಿ ಇಟ್ಟಂಥದ್ದು. ಮೊನ್ನೆ ಹುಬ್ಳಿ ಒಳಗೆ ನಡೆದಂತ ಪೊಲೀಸ್ ಸ್ಟೇಷನ್ ಮೇಲೆ ನಡೆದಂತ ಘಟನೆಗೆ ನೂರಾರು ಜನರ ಮೇಲೆ ಏನು ಕೇಸ್ ದಾಖಲೆ ಆಗಿತ್ತು, ಅವನ್ನೆಲ್ಲರನ್ನೂ ಕೂಡ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ತಂದು ಅದನ್ನು ಅವರನ್ನ ಬಿಡುವಂತ ಕೆಲಸ ನಡೀತು. ಹಾಗಾಗಿ ಎಲ್ಲ ಘಟನೆಯಿಂದ ಈ ರೀತಿಯಿಂದ ನಡೀತಾ ಇದೆ. ಮತ್ತೆ ಇನ್ನೊಂದ್ ಕಡೆಗೆ ಹಿಂದೂಗಳ ಪರವಾಗಿ ನಿಂತ್ಕೊಂಡು ಅವರಿಗೆ ರಕ್ಷಣೆ ನಿಂತಂತ ನಾಯಕರುಗಳ ವಿರುದ್ಧ, ಉದಾಹರಣೆಗೆ ನಿನ್ನೆ ಸಿಟಿ ರವಿ ವಿರುದ್ಧ ಅವ್ರ ಬಗ್ಗೆ ಇವತ್ತು ಕೇಸನ್ನ ಬುಕ್ ಆಗಿದೆ. ಇವತ್ತು ಈ ರೀತಿಯಂತ ಹಿಂದೂ ವಿರೋಧಿ ಚಟುವಟಿಕೆಗಳು ಮತ್ತು ಇನ್ನೊಂದ್ ಕಡೆಗೆ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳು ಶಾಂತಿ ಪ್ರಿಯರು ಅಂತ ಹೇಳ್ತಾರೆ. ನಾವು ಯಾವುದೋ ಒಂದು ಧರ್ಮದ ಬಗ್ಗೆ ಅಥವಾ ಸಮಾಜದ ಬಗ್ಗೆ ನಾವು ಮಾತಾಡ್ತಾ ಇಲ್ಲ. ಆದ್ರೆ ಇವತ್ತು ಆ ಧರ್ಮದಲ್ಲಿ ಆಗ್ತಿರೋಂಥ ಹೆಚ್ಚಿನ ಒಂದು ಈ ರೀತಿಯಂತ ದುಷ್ಟ ಕೂಟಗಳ ಒಂದು ವಿಚಾರಗಳು ಏನು ಹೊರಗೆ ಬರ್ತಾ ಇದೆ. ಇವತ್ತು ದೆಹಲಿಯಲ್ಲೋ ಅಥವಾ ಜಮ್ಮು ಕಾಶ್ಮೀರದಲ್ಲೋ ಒಂದ್ ಕಡೆ ಇನ್ನೊಂದು ಸಂಘಟನೆ ಹುಟ್ಟಾಗಿದ್ದು ಮೊನ್ನೆ ಒಂದು ಕೇಂದ್ರ ಸರ್ಕಾರದ ಗಮನಕ್ಕೆ ಬಂದಿದೆ. ಎಲ್ಲ ವಿಚಾರಗಳು ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲೂ ಕೂಡ ಬಂದಿದೆ. ಹಾಗಾಗಿ ಇವತ್ತು ನಾವೆಲ್ಲರೂ ಕೂಡ ಖಂಡಿಸ್ತೀವಿ. ಮತ್ತೆ ಇನ್ನೊಂದು ನಮ್ಮ ದೌರ್ಭಾಗ್ಯ ಅಂದ್ರೆ ಇವತ್ತು ಹಿಂದೂಗಳನ್ನು ಕೂಡ ಒಡೆಯುವಂತ ಕೆಲಸ ಈ ಸರ್ಕಾರ, ಸಿದ್ದರಾಮಯ್ಯನ ಸರ್ಕಾರ. ಉದಾಹರಣೆಗೆ ಜಾತಿ ಗಣತಿ ಬಗ್ಗೆ ಇವತ್ತು ಪ್ರೊಫಾರ್ಮಾ ಇವತ್ತು ಹೊರಗಡೆ ಬಂದಿದೆ. ಅದ್ರಲ್ಲಿ ಏನ್ ಹೇಳುತ್ತೆ? ಅದರಲ್ಲಿ ಬೇರೆ ಬೇರೆ ನಮ್ಮ ಹಿಂದುಳಿದ ವರ್ಗದ ಕಮ್ಯುನಿಟೀಸ್ ಏನಿದೆ, ಉಪ್ಪಾರು, ಕ್ರಿಶ್ಚಿಯನ್ ಉಪ್ಪಾರ್ ಅಂತೆ, ಕ್ರಿಶ್ಚಿಯನ್ ಬೋವಿ ಅಂತೆ, ಈ ರೀತಿಯಂತ ಹಿಂದೂಗಳ ಒಂದು ಬೇರೆ ಬೇರೆ ಹಿಂದುಳಿದ ವರ್ಗದ ಜಾತಿಗಳನ್ನು ಕೂಡ ಒಡೆಯುವಂತ ರೀತಿ ಏನ್ ಬೇಕು ಎಲ್ಲ ರೀತಿಯ ಪುಷ್ಟಿ ಕೊಡುವಂತ ಕೆಲಸ ಈ ಸರ್ಕಾರದಿಂದ ಆಗ್ತಾ ಇದೆ. ಹಾಗೆ ಈ ಸಂದರ್ಭದಲ್ಲಿ ಜನನು ಕೂಡ ಎಚ್ಚರ ವಹಿಸಬೇಕು, ಧರ್ಮ ಗುರುಗಳು ಕೂಡ, ಆ ಸಂಬಂಧಪಟ್ಟಂತ ಗುರುಗಳು ಕೂಡ ಇದನ್ನ ಗಮನಿಸಬೇಕಾಗತ್ತೆ. ಮಠ ಮಂದಿರ ಇವತ್ತೇನು ಅದರ ಅಡಿಯಲ್ಲಿ ಒಂದು ಸಮಾಜಗಳು ನಡ್ಕೊಂತ ಇದೆ, ಇದನ್ನ ಗಮನಿಸಬೇಕಾಗತ್ತೆ. ಒಟ್ಟು ಇದರ ದೂರದೃಷ್ಟಿ ಏನಿದೆ ಅಂದ್ರೆ ಈ ಹಿಂದೂ ರಾಷ್ಟ್ರವನ್ನ ಎಷ್ಟು ಅದನ್ನ ವೀಕ್ ಆಗಿ ಮಾಡಬೇಕು, ಆ ದಿಕ್ಕಲ್ಲಿ ಎಲ್ಲ ಷಡ್ಯಂತ್ರ ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಇವರ ಒಂದು ಓಟಿನ ತುಷ್ಟೀಕರಣಕ್ಕೋಸ್ಕರ ಅದಕ್ಕೆ ಪೂರಕವಾಗಿ ಈ ಕಾಂಗ್ರೆಸ್ ಸರ್ಕಾರ ಸಪೋರ್ಟ್ ಮಾಡ್ತಾ ಇದೆ.
ಸರ್, ಈಗ ರಾಜ್ಯದಲ್ಲಿ ಈ ಥರ ಆಗ್ತದೆ.
ಸರಿ ಇದೆ ಸರ್, ಲಾಂಡ್ರು ಭಯನೂ ಇಲ್ಲ ಮತ್ತು ಕಂಟ್ರೋಲು ಇಲ್ಲ. ಯಾಕೆಂದ್ರೆ ಗೌರವಂತ ಗೃಹ ಸಚಿವರು ಅಲ್ಲಿ ಇಲ್ಲಿ ಕೊಡುವಂತ ಹೇಳಿಕೆಗಳು, ಮತ್ತೆ ಯಾರೋ ಒಬ್ಬ ಗೃಹ ಮಂತ್ರಿ ಏನ್ ಮಾಡಕ್ಕಾಗತ್ತೆ? ಸರ್ಕಾರನ ಇಡೀ ಸರ್ಕಾರ, ಮುಖ್ಯಮಂತ್ರಿಗಳ ಒಂದು ಸರ್ಕಾರದ ಮನಸ್ಥಿತಿನ ಆ ರೀತಿ ಇದ್ದಾಗ ಯಾರೋ ಒಬ್ಬ ಮಂತ್ರಿ ಏನೂ ಕೂಡ ಮಾಡ್ಲಿಕ್ಕಾಗಲ್ಲ. ಸ್ಪಷ್ಟವಾಗಿ ಈ ಸಮಾಜಕ್ಕೆ ಗೊತ್ತಾಗುತ್ತೆ.
ಸರ್, ಬಾನು ಮುಸ್ತಾಕ್ ಆಹ್ವಾನಕ್ಕೆ ಇನ್ನೂ ಎರಡು PIL ಅರ್ಜಿ ಸಲ್ಲಿಸಿದ್ದಾರೆ.
ಇನ್ನು ನಾನು ಈ ಸಂದರ್ಭದಲ್ಲಿ ಕನ್ನಡ ಪರವಾದಂತ ಹೋರಾಟಗಾರನ ನಾನು ವಿನಂತಿ ಮಾಡ್ಕೊಂತೀನಿ. ಇವತ್ತು ಬಾನು ಮುಸ್ತಾಕ್ ಬಗ್ಗೆ ಹೆಮ್ಮೆ ಇದೆ, ಪ್ರಶಸ್ತಿ ಬಂದಿದೆ. ನಾವು ಕೇಳ್ತಿರೋದೇನು, ತಾಯಿ ಭುವನೇಶ್ವರಿ ಬಗ್ಗೆ ತುಂಬಾ ಅವಮಾನವಾಗಿ ಮಾತಾಡಿದಂತ ಆ ಹೆಣ್ಮಗಳ ಕೈಯಲ್ಲಿ, ತಾಯಿ ಭುವನೇಶ್ವರಿ ಬಗ್ಗೆನೇ ಆ ತಾಯಿಗೆ, ಆ ಹೆಣ್ಮಗಳಿಗೆ ಆ ಸಾಹಿತ್ಯಕ್ಕೆ ವಿಶ್ವಾಸ ಇಲ್ಲ ಅಂದ್ಮೇಲೆ ಆ ಹೆಣ್ಮಗಳ ಕೈಯಲ್ಲಿ ಹೇಗೆ ನಮ್ಮ ಚಾಮುಂಡೇಶ್ವರಿ ದಸರಾವನ್ನು ಉದ್ಘಾಟನೆ ಮಾಡ್ಲಿಕ್ಕೆ ಸಾಧ್ಯ? ಮತ್ತು ವಿಶೇಷವಾಗಿ ನಮ್ಮ ಹಿಂದೂಗಳ ಹಬ್ಬ, ವಿಶೇಷವಾಗಿ ನಮ್ಮ ತಾಯಿಯಂದಿರು ಅವತ್ತು ಹಬ್ಬದ ರೇಷ್ಮೆ ಸೀರೆಯನ್ನು ಉಟ್ಕೊಂಡು ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಅವತ್ತು ನಡೆಯುವಂತ ಒಂದು ವಿಶೇಷವಂತ ಹಬ್ಬ. ಇಂಥ ಹಬ್ಬವನ್ನ ಒಂದು ತಾಯಿ ಭುವನೇಶ್ವರಿಯ ಒಂದು ಸಿಂಧೂರವನ್ನ, ಕುಂಕುಮ ಅರಿಶಿನವನ್ನೇ ಪ್ರಶ್ನೆ ಮಾಡಿದಂತ ಬಾನು ಮುಸ್ತಾಕ್ ಅವ್ರ ಮುಖಾಂತರ ಮಾಡ್ತಾರೆ ಅಂದ್ರೆ ಇದು ಅತ್ಯಂತ ಒಂದು ತುಷ್ಟೀಕರಣದ ಒಂದು ಪರಮಾವಧಿ ಅಂತ ನಾನು ಹೇಳಲಿಕ್ಕೆ.